ಈ ಬಲೂನ್ ಟಾಸ್ಕ್ನ ವಿನ್ನರ್ ಯಾರು ಅಂತ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಇದು ಫನ್ ಡೇ ಫ್ರೈಡೇ ಟಾಸ್ಕ್ ಅಂತಲೇ ಹೇಳ್ಬೋದು. ಈ ಒಂದು ಟಾಸ್ಕ್ನ ಹೆಸರು ಬಲೂನ್ ಒಡೆಯಪ್ಪ ಅಂತ ಒಂದು ಟಾಸ್ಕು. ಈ ಒಂದು ಟಾಸ್ಕು ಸಖತ್ತಾಗಿದೆ. ಜಿಯೋ ಸಿನಿಮಾ ಅವ್ರ ಕಡೆಯಿಂದ ಈ ಒಂದು ಟಾಸ್ಕ್ ಕೊಟ್ಟಿರೋದು. ಈ ಟಾಸ್ಕ್ನಲ್ಲಿ ಎಲ್ಲರೂ ಇದಾರಲ್ಲ, ಅವರಿಗೆ ಇಬ್ಬರಿಬ್ಬರಿಗೆ ಜೋಡಿ ಮಾಡಿರ್ತಾರೆ. ಇಲ್ಲಿ ನೋಡ್ಬೋದು ನೀವು, ವಿನಯ್ ಮತ್ತು ಮೈಕಲ್ಗೆ ಇಲ್ಲಿ ಜೋಡಿ ಮಾಡಿದ್ದಾರೆ. ಅದಾದ ಮೇಲೆ ಸಂಗೀತ ಮತ್ತು ಕಾರ್ತಿಕ್ಗೆ, ಆಮೇಲೆ ವರ್ತೂರ್ ಸಂತೋಷ್ ಅವರು ಮತ್ತು ತುಕಾಲಿ ಸಂತೋಷ್ ಅವರು. ಇಲ್ಲಿ ಹೆಚ್ಚು ಯಾರು ಬಲೂನ್ಗಳನ್ನ ಹೊಡಿತಾರೆ ಅಂದರೆ, ಈಗ ಮೈಕಲ್ ಅವರ ಕೈಯಲ್ಲಿ ಬಲೂನ್ ಇದೆಯಲ್ಲ, ಅವರು ಇವ್ರ ಕಡೆಗೆ ಬಿಸಾಕಬೇಕು, ವಿನಯ್ ಅವ್ರ ಕಡೆಗೆ. ಆ ಒಂದು ಬಲೂನನ್ನು ತಲೆ ಮೇಲೆ, ಹೆಲ್ಮೆಟ್ ಮೇಲೆ ಒಂದು ಸೂಜಿ ಇರುತ್ತೆ, ಆ ಸೂಜಿಯಿಂದ ಆ ಬಲೂನ್ಗಳನ್ನು ಹೊಡಿಬೇಕು. ಜಾಸ್ತಿ ಯಾರು ಬಲೂನ್ಗಳನ್ನು ಹೊಡಿತಾರೆ ಅವರಿಗೆ ಗಿಫ್ಟ್ ಹ್ಯಾಂಪರ್ ಸಿಗುತ್ತೆ, ಕೆಲವು ವೋಚರ್ಗಳು ಕೂಡ ಸಿಗುತ್ತೆ ಇಬ್ಬರಿಗೆ. ಇದರಲ್ಲಿ ಇವರು ವಿನಯ್ ಅವರು ಸ್ವಲ್ಪ ಎಲ್ಲೆಲ್ಲೋ ಬೀಳುತ್ತೆ ಏಟು, ಅಂದ್ರೂ ಇವರು 13 ಬಲೂನ್ಗಳನ್ನು ಹೊಡಿತಾರೆ ಮೈಕಲ್ ಮತ್ತು ವಿನಯ್ ಸೇರಿಕೊಂಡು, ಆಯಿತಾ. ಅದಾದ ಮೇಲೆ ಬರುತ್ತೆ ನೋಡಿ ಕಾರ್ತಿಕ್ ಮತ್ತು ಸಂಗೀತ ಜೋಡಿ. ಇವರು 19 ಬಲೂನ್ಗಳನ್ನು ಸಖತ್ತಾಗಿ ಒಡೆದು ಬಿಸಾಕಿ ಇವರು ಈ ಒಂದು ಟಾಸ್ಕ್ನ ವಿನ್ನರ್ ಅಂತಲೇ ಹೇಳ್ಬೋದು. ಯಾರು? ಕಾರ್ತಿಕ್ ಮತ್ತು ಸಂಗೀತ. ಕಾರ್ತಿಕ್ ಮತ್ತು ಸಂಗೀತಗೆ ಗಿಫ್ಟ್ ಸಿಗುತ್ತೆ ಜಿಯೋ ಸಿನಿಮಾ ಕಡೆಯಿಂದ. ಅವರೇ ಈ ಒಂದು ಟಾಸ್ಕ್ ನಡೆಸ್ತಾ ಇರೋದು. ಇದು ವಿನ್ನರ್ ಬಂದುಬಿಟ್ಟು ಕಾರ್ತಿಕ್ ಮತ್ತು ಸಂಗೀತ ಅಂತಲೇ ಹೇಳ್ಬೋದು.